ನಮ್ಮ ರಾಜ್ಯದ ಈ ಶಿಕ್ಷಕರ ಪಾಲನ್ನ ತೆಗೆದುಕೊಂಡ್ರ ಸರ್ಕಾರಕ್ಕೆ ನಾನಾ ಮೂಲ ನಾನಾ ಮೂಲಗಳಿಂದ ಶಿಕ್ಷಕರು ಬಂದು ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮನೆ ಮನೆ ಭಿಕ್ಷೆ ಹೆಚ್ಚು ಅದು ಸಾಲ್ಸ್ ಆಗಿದೆ ಸರ್ಕಾರಕ್ಕೆ ವೀಕ್ಷಕರ ಅನಿವಾರ್ಯ ಬೀಸತ್ತು ಕಟ್ಕೊಂಡಿದ್ದಾರೆ ಅದ್ರಲ್ಲಿ ಸಾಲ್ಸ್ ಹೇಳಿ ನಮ್ಮೆಲ್ಲ ಅನುಮಾನಗಳು ಬಂದು ಇವತ್ತು ಮನೆ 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 ಮಾಡಿ ನಿಮ್ಮ ಖಜಾನೆಗಳನ್ನು ತೋರಿಸ್ತೀವಿ ನಮ್ಮ ಸಚಿವರೇ ಮಾನ್ಯ ಮುಖ್ಯಮಂತ್ರಿಗಳೇ ಶಿಕ್ಷಕರು ಬಹಳಷ್ಟೇ ಇಲ್ಲ ನಾವು ತಿನ್ನ ಅನ್ನ ಕೂಡ ನಿಮ್ಗೆ ಭಿಕ್ಷೆ ಬೇಡಿ ಕೊಡ್ತೀವಿ ಇಲ್ಲ ಅಂದ್ರೆ ನೀವು ನಮ್ಮ ಪಾಲು ನಮ್ಗೆ ಕೊಡಿ ಇಲ್ಲ ನಾವು ನಿಮ್ಗೆ ಭಿಕ್ಷೆ ಬೇಡಿ ಕೊಡ್ತೀವಿ ಇವತ್ತು ನಾನು ಬರ್ತಾ ಜನಗಳು ಮಾನ್ಯ ಎಲ್ಲ ನನ್ನ ಬಂಧುಗಳೇ ನಮ್ಮ ಪಾಲು ಜನಕ್ಕೆ ಹೋಗ್ಬೇಕು ಒಂದು ಇಲ್ಲ ಭಿಕ್ಷೆ ಬೇಡಿ ಅವ್ರಿಗೆ ಕೊಡ್ಬೇಕು ಒಂದು ನಾವು ಭಿಕ್ಷೆ ಬೇಡಿ ಕೊಡೋಣ ಇವತ್ತು ನೋಡಿ ಹೋಗ್ತೀನಿ ಈ ಪ್ರಪಂಚನ ನೋಡಿ ಈ ರಾಜ್ಯದಲ್ಲಿ ಅನ್ಯಾಯ ಯಾವ ರಾಜ್ಯದಲ್ಲಾಗಿಲ್ಲ ಆಗಿಲ್ಲ ತೆಲಂಗಾಣದಲ್ಲಿ ಆಗಿಲ್ಲ ತಮಿಳುನಾಡಲ್ಲಾಗಿಲ್ಲ ಆಂಧ್ರದಲ್ಲಾಗಿಲ್ಲ ಆದರೆ ಇಲ್ಲಿ ನಲವತ್ತೊಂಬತ್ತು ಜಾತಿ ಅಲೆಮಾರಿಗಳನ್ನ ಇವತ್ತು ಸಣ್ಣ ಇರಿಮೆ ಅಂತ ನಮ್ಮಂತರ ಈ ಜಿಮಿಂಗ್ ಲೆವೆಲ್ ಜೊತೆಗೆ ಗೊರ್ಬರು ಗೋಬಿ ಅವ್ರ ಸಂಬಂಧ ಇಲ್ಲ ನಮ್ಮನ್ನ ನಾವು ನಾವು ಅಷ್ಟುರುಷರು ಅವ್ರ ಪುರುಷರ ಜೊತೆಗೆ ಸೇರಿಸಿದಾರಲ್ಲ ಇದೆಂತ ನ್ಯಾಯಸ್ವಾಮಿ ನಮ್ಮ ದೇಶ

ಆಂಧ್ರದಿಂದ ಬಂದಿರತಕ್ಕಂಥ ಅಲೆಮಾರಿಗಳು ಬೇಡ ಅಂದರೆ ಬೇಟೆಯನ್ನ ಆಡ್ತಕ್ಕಂಥವ್ರು ಕಾಡಿನಲ್ಲಿ ಬೇಟೆ ಆಡೋದು ಇವನು ಏನೇನು ತಿಂತಾನೆ ಗೊತ್ತಾ ಬೆಕ್ಕು ತಿಂತಾನೆ ನರಿ ಬುದ್ಧಿಯ ಉಪಯೋಗಿಸ್ಬಿಟ್ಟು ಇವರ ಮೀಸಲಾತಿಯನ್ನು ಅಂತ ಅಂತೇಳಿ ಪ್ರಯತ್ನ ಪಟ್ಟಿರತಕ್ಕಂಥ ಅವರು ಇದಾರಲ್ಲ ಬುದ್ಧಿಯವರು ಇವ್ರು ನರಿ ತಿಂತಾರೆ ಅಳಿಲು ತಿಂತಾರೆ ಬೆಕ್ಕು ತಿಂತಾರೆ ಇಲ್ಲಿ ಗೊತ್ತಾ ಇಲ್ಲಿ ತಿಂತಾರೆ ಈ ರೀತಿಯಾದಂಥ ಕಾಡು ಪ್ರಾಣಿಗಳು ಯಾರು ಕೂಡ ತಿನ್ನಲಿಕ್ಕಾಗದೇ ಇರತಕ್ಕಂಥ ಪ್ರಾಣಿಗಳನ್ನು ಭೇಟಿ ಆಡ್ತಕ್ಕಂಥವ್ರು ಬೇಡ ಅಂದರೆ ಭೇಟಿ ಆಡ್ತಕ್ಕಂಥವ್ರು ಇವರ ಇವರು ಈ ಒಂದು ಬೇಡ ಜಂಗಮ ಅನ್ನೋದೇನಿದೆಯಲ್ಲ ಅವಾಗ ಬಂದ್ರು ಇವರು ಆ ಬೇಡ ಜಂಗಮ ಜಂಗಮ್ಮತವ್ರ ಜೊತೆ ಬುಡುಗ ಜಂಗಮ ಅಂತ ಇದ್ದಾರೆ ಈ ಬೇಡ ಜಂಗಮ ಅನ್ನೋರು ನಶಿಸಿ ಹೋಗ್ಬಿಟ್ಟಿದ್ದಾರೆ ಅವರಿಲ್ಲ ಆಗ ಅವರು ಏನು ಮಾಡ್ತಾಯಿದ್ರು ಅಂತಂದೇಳಿದ್ರೆ ಅವ್ರು ಮಾಡ್ತಿದ್ದಂಥ ಕಸುಬೇನು ಮಾರಿಗರ ಮನೆಯಲ್ಲಿ ಬಂದು ಬೇಡ್ಕೊಂಡು ತಿನ್ನೋದು ನಂತರ ಬೇರೆ ಕಾಡು ಮೇಡುಗಳು ವಿಪ್ರೀತ ಬೇರೆ ಒಂದು ಅಲ್ಲಿ ಪ್ರಾಣಿಗಳೆಲ್ಲ ಭೇಟಿ ಆಡ್ತಕ್ಕಂಥದ್ದು ಅಲ್ಲಿ ಸೇಂಡಿ ಸರಾಯಿಯನ್ನು ಇದನ್ನು ಮಾಡ್ಕೊಂಡು ಈ ಪ್ರಾಣಿನೆಲ್ಲ ತಗೊಂಡು ಸರಾಯಿ ಬಟ್ಟೆ ಸರಾಯಿ ಅವಾಗೆಲ್ಲ ಮಾಡ್ಕೊಂಡು ಕುಡ್ಕೊಂಡು ಆರಾಮ ಇವ್ರದೇ ಒಂದು ಲೋಕ ಇವ್ರ ಭಾಷೆ ತೆಲುಗು ಹಾಂ ಅಲೆ ಮಾರಿಗಳು ಇವರು ಎಲ್ಲ ಮಾಂಸವನ್ನು ತಿಂತಕ್ಕಂಥದ್ದು ಎಲ್ಲ ಯಾವ ಪ್ರಾಣಿನೂ ಬಿಟ್ಟಿಲ್ಲ ಇವರು ಪ್ರಾಣಿ ಅಂತಕ್ಕಂಥ ತಿಂದಂಥ ಜನ ಇವರು ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳನ್ನು ಈ ಜನರ ಹಕ್ಕನ್ನು ಒಂದು ಬೇಡ ಅಂತಕ್ಕಂಥ ಒಂದು ಶಬ್ದನ ಇಟ್ಕೊಂಡು ಇವರು ಈ ರೀತಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡಿತಕ್ಕಂಥದ್ದು ಇವರ ಒಂದು ಹಕ್ಕನ್ನು ಕಸಿಯುವಂಥ ಕೆಲಸನ ಅವ್ರು ಮಾಡ್ತಾ ಇದ್ದಾರೆ ಇಲ್ಲಿ ಬೇಡ ಜಂಗಮ್ಮ ಅಂತ ಬಂದರು ಬೇಡ ಜಂಗಮ್ಮರು ನಸಿಸುವ ಅವರಿಲ್ಲ ಬೇಡ ಮತ್ತು ಬೇಡ ಜಂಗಮ್ಮ ಮತ್ತು ಬುಡುಗ ಜಂಗಮ ಅಂತ ಇದ್ದಾರೆ ಸಮಾನವಾದಂಥ ಪದ ಕೆಲವರು ಬುಡು ಬುಡುಗ ಜಂಗಮ್ಮನವ್ರು ಇದ್ದಾರೆ ಇಲ್ಲಿ ಬುಡುಗ ಜಂಗಮ್ಮನವರು ಇವರು ಎಲ್ಲರೂ ಇವರು ಆಂಧ್ರದಿಂದ ಬಂದಿರೋರು ಇವ್ರು ಏನೇನು ಪ್ರಾಣಿ ತಿಂತಾರ ಅಂತಂದು ಎಲ್ಲ ಗೊತ್ತಿಲ್ಲ ಕೇಳಿರಿ ಹೇಳ್ತಾರೆ ಅವ್ರು ಏನಾರ ತಿಂತಾರ ನೂರ ಒಂದು ಜಾತಿ ಸೆಡೋಲ್ ಕಟ್ಟಿನಲ್ಲಿ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಕೂಡ ಪ್ಯೂರ್ಲಿ ವೆಜ್ ಅವರು ನಾನ್ ವೆಜ್ ಅಂದರೆ ಅವರು ಮೊದಲೆಲ್ಲ ಕಿತ್ತು ತಿನ್ನ ಬಡತನ ಅವಾಗೆಲ್ಲ ಗೋ ತಿಂತಿದ್ರು ಈಗಲೂ ಕೆಲವರು ತಿಂತಾರೆ ಬಡವರು ಅದು ಭಾಳ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ ಗೋ ಮಾಂಸ ಇಂಟರ್ನ್ಯಾಷನಲ್ ಫುಡ್ ಅದು ಗೋ ಮಾಂಸ ತಿಂತಾರೆ ನಮ್ಮ ಕೆಲವರು ಏನು ಸ್ವಲ್ಪ ಇದಾದ ನಾನು ಮಾಂಸ ತಿಂತಾನೆ ದನ ತಿಂತಾನೆ ಅಂತಾರಲ್ಲ ಯಾಕೆ ಅಂತಂದೇಳಿ ಕೆಲವರು ಕುರಿ ಮಾಂಸ ಅಥವಾ ಕೋಳಿ ಮಾಂಸ ತಿಂತಾ ಇರ್ಬೋದು ಈಗ ಉಳಿದ ಬಡವರೆಲ್ಲರೂ ಕೂಡ ದನವಿನ ಮಾಂಸವನ್ನು ತಿಂತಾರೆ ಇವರಂತೂ ಇವ್ರು ತಿನ್ನೋ ಪ್ರಾಣಿಗಳು ಹೇಳ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರಿ ನರಿ ತಿಂತೀವಿ ಅಂತ ಹೇಳ್ತಾರೆ ಬೆಕ್ ಅಂತ ಹೇಳ್ತಾರೆ ಇಲಿ ತಿಂತಗಿಸಿ ತಿಂತಾರೆ ಅಂತ ಹೇಳ್ತಾರೆ ಪ್ರಾಣಿಗಳನ್ನೆಲ್ಲವನ್ನೂ ಕೂಡ ಭೇಟಿ ಆಡಿ ನಾಡಿನಲ್ಲಿ ಸಿಗುವಂತ ಪ್ರಾಣಿಗಳನ್ನ ಭೇಟಿ ಆಡಿ ಅವನ್ನ ಕೊಂದು ತಿಂತಕ್ಕಂಥ ಸಮುದಾಯ ಇವರು ಈ ಸಮುದಾಯಕ್ಕೂ ಅವ್ರಿಗೂ ಸಂಬಂಧವಿಲ್ಲ ಒಂದು ಪಟ್ಟಿ ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಲ್ಲಿ ಬೇಡ ಜಂಗಮ ಶಬ್ದ ಇದೆ ಎಂಬ ಒಂದೇ ಒಂದು ಕಾರಣಕ್ಕೆ ಅದನ್ನು ಬೇ ಬೇಡನ ಬಿಟ್ಟು ಜಂಗಮನ ಬೇಡನ ಜಂಗಮನ ಬಿಟ್ಟಿರದು ಬೇಡನ ಸೇರಿಸ್ಕೊಂಡು ಇವ್ರ ಜಂಗಮಕ್ಕೆ ತಳಕಾಕ್ಕೊಂಡು ನಕಲಿ ಪ್ರಮಾಣ ಪತ್ರ ಪಡೆದು ನೌಕರಿ ಪಡಿತಕ್ಕಂಥದ್ದು ಅದು ಕಾನೂನು ಬಾಹಿರ ಸಂವಿಧಾನ ವಿರೋಧಿ ಕ್ರಮ ಆಮೇಲೆ ಬೇರೆ ತಟ್ಟಿಯವರಿಗೆ ಕೈ ಹಾಕಿದಂಥ ಇದು ಕನ್ನ ಹಾಕಿದಂಗೆ ಇದು ಅದರದ್ದು ಇದನ್ನು ಕೈ ಬಿಡಿ ನೀವು ಗುರುಗಳು ಸ್ಥಾನದಲ್ಲಿದ್ದೀರಾ ಸುಮ್ಮನೆ ಇರಿ ಇಲ್ಲ ಹೋದ್ರೆ ನೀವು ಹೌದು ಅನ್ನೋದಾದ್ರೆ ಬಂದು ಸಾಬೀತು ಮಾಡಿ ಬನ್ನಿ ತಿಂದು ರೀ ಒಂದೊಂದು ಜಾತಿಗೆ ಒಂದೊಂದು ಕುಲಶಾಸ್ತ್ರದ ಅಧ್ಯಯನ ಇದೆ ಈ ಬೇಡ ಜಂಗಮ್ಮ ಅವರಿಲ್ಲ ಬುಡಗ ಜಂಗಮ್ಮಕ್ಕೆ ಒಂದು ಇದು ಇದೆ ಏನು ಇವ್ರು ಏನೇನು ಸಿಸ್ಟಮ್ಗಳು ಏನೇನೋದು ಅನ್ನೋದು ಈ ಜಾತಿ ಪ್ರಮಾಣ ಪತ್ರ ಪಡೆಯುವಾಗ ಇವರ ಗುಣಲಕ್ಷಣಗಳು ಅಂತ ಇದ್ದಾರೆ ಆ ಲಕ್ಷಣಗಳು ಇವರು ನರಿ ತಿಂತಾರೆ ಇವರು ಬೆಕ್ಕು ತಿಂತಾರೆ ಹಾಂ ನನ ತಿಂತಾರೆ ಎಲ್ಲ ಪ್ರಾಣಿಗಳನ್ನು ಕೂಡ ಸ್ವೀಕಾರ ಮಾಡ್ತಾರೆ ಸರ್ಕಾರ ಇದ್ರ ಬಗ್ಗೆ